ಈಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ, ಒಂದು ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವು ವಿರೋಧ ಪಕ್ಷದವರು ಮಾತನಾಡ್ತಾ ಇರ್ತಕ್ಕಂಥದ್ದಲ್ಲ, ಸ್ವಪಕ್ಷದ ಶಾಸಕರು, ಮಂತ್ರಿಗಳ ಆದಿಯಾಗಿ, ನಿಗಮ ಮಂಡಳಿ ಅಧ್ಯಕ್ಷ ಆದಿಯಾಗಿ ಇವತ್ತು ಬೀದಿ ಬೀದಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಛೀಮಾರಿಯನ್ನು ಹಾಕ್ತಾ ಇದ್ದಾರೆ ಸ್ವತಃ ಸ್ವಪಕ್ಷದವರು. ಅಂತ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬರು, ಅದೇ ರೀತಿ ಮಹಿಳಾ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಶೈಲಜಾ ರವರವರು, ನಮ್ಮ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರವರೆಲ್ಲ ಮಾತನಾಡಿದ್ದಾರೆ. ಇವತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಬಹಳ ಜನ ಹೆಣ್ಮಕ್ಳು ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ಇವತ್ತು ಈ ರಾಜ್ಯ ಸರ್ಕಾರದ ಹೋರಾಟಕ್ಕೆ ಅಂತೆಲ್ಲ ಬಂದಿದ್ದಾರೆ. ಅದೇ ರೀತಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳ ಆದಿಯಾಗಿ, ನಮ್ಮ ಎಲ್ಲ ವಿಭಾಗಗಳ ಅಧ್ಯಕ್ಷಗಳ ಆದಿಯಾಗಿ ಬಹಳ ಜನ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ತಮ್ಗೆಲ್ರಿಗೂ ಸಹ ನನ್ನ ಪಕ್ಷದಿಂದ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈಗಾಗಲೇ ಹಿರಿಯರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಸರ್ ಆದಿಯಾಗಿ ಬಹಳ ಜನ ಈ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಏನು ಭಾಗವಹಿಸಿದ್ದಾರೆ, ಮಾಧ್ಯಮದ ಸ್ನೇಹಿತರು ಸಹ ನಾನು ನಾನು ವಿನಂತಿ ಮಾಡ್ತಾ ಇದ್ದೀನಿ. ಏನಿವತ್ತು ಈ ರಾಜ್ಯ ಸರ್ಕಾರ ಎರಡು ವರ್ಷ ಆಯ್ತು ಇವರು ಅಧಿಕಾರಕ್ಕೆ ಬಂದು, ಹಿಂದೆ ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಆವತ್ತಿನ ವಿರೋಧ ಪಕ್ಷದ ನಾಯಕರು ಯಾವ ರೀತಿ ಬೊಬ್ಬೆ ಹೊಡಿತಾ ಇದ್ರು ಅಂತೇಳಿ ತಾವೆಲ್ಲ ನೋಡ್ತಾ ಇದ್ರಿ. ನಲವತ್ತು ಪರ್ಸೆಂಟ್ ಆವತ್ತಿನ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಆರೋಪವನ್ನ ಮಾಡಿದ್ರು. ಆದ್ರೆ ಆ ನಲವತ್ತು ಪರ್ಸೆಂಟ್ ಏನಿವತ್ತು ಅವರು ಲಂಚದ ಆರೋಪವನ್ನ ಮಾಡಿ ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥದ್ದೇನು, ಇಡೀ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ರಸ್ತೆಯಲ್ಲಿ ಗುಂಡಿ ಮುಚ್ಚಲಿಕ್ಕೆ ಇವತ್ತು ಹಣ ಇಲ್ಲ, ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಇವತ್ತು ಬಿಡಿಗಾಸು ಕೊಡ್ತಾ ಇಲ್ಲ. ಅದರ ವಿರುದ್ಧನೇ ಇವತ್ತು ಸ್ವಪಕ್ಷದ ಶಾಸಕರು ಇವತ್ತು ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ಅದಕ್ಕೆ ಪ್ರಾರ್ಥನೆ ಹಚ್ಚತಕ್ಕಂತ ಕೆಲಸವನ್ನ ಇವತ್ತು ಕೇಂದ್ರದಿಂದ ಏನಿವತ್ತು ಅವರ ಏನಿವತ್ತು ಒಂದು ರಿಪೋರ್ಟ್ ತಗೊಳ್ಲಿಕ್ಕೋಸ್ಕರ ಸುರ್ಜೇವಾಲ ಅವರು ಬಂದಿದ್ದಾರೆ. ನಾನು ಕೇಳ್ತೀನಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ, ನಿಮ್ಗೇನಾದ್ರೂ ವಿರೋಧ ಪಕ್ಷದ ಬಗ್ಗೆ ನೀವು ಮಾತನಾಡ್ತಕ್ಕಂಥ ನೈತಿಕತೆ ಏನಾದ್ರೂ ನಿಮ್ಗೆ ಕನಿಷ್ಠ ಇದ್ರೆ, ಈ ರಾಜ್ಯ ಸರ್ಕಾರದ ವಿರುದ್ಧ ನೀವೇನಾದ್ರೂ ಕೊಂಚ ನಿಮ್ಗೇನಾದ್ರೂ ಗೌರವ ಇದ್ರೆ ಕೂಡಲೇ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳ ಮನೆಗೆ ಕಳಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಯಾಕೆ ಅಂತಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಇವತ್ತು.
ಇಡೀ ರಾಜ್ಯದಾದ್ಯಂತ ಅವತ್ತು ಹೇಳ್ತಾ ಇದೆ ಇವತ್ತಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಯಾವುದೇ ಒಂದು ನಾವು ಒಂದು ವಿಧಾನಸೌಧದ ಗೋಡೆ ಹತ್ರ ಕಿವಿ ಇಟ್ಟರೆ ಕಾಸು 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 ಅಂತ ಇದೆ ಅಂತೇಳಿ. ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ನಾವು ಕೇಳ್ತೇವೆ, ನೀವು ಯಾವ್ದು ವಿಧಾನಸೌಧ ಬೇಡ, ನೀವು ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ಹೋಗಿ ಆ ಕಾಂಪೌಂಡ್ ಹತ್ರ ನೀವು ನಡ್ಕೊಂಡೋಗಿ ಕಾಸು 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 ಅಂತ ಇದ್ದಾರೆ. ಅಂತ ಪರಿಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತಂದು ದೊಡ್ಡಿದ್ದಾರೆ. ಇವತ್ತು ಏನು ಜನರ ಹಿತವನ್ನ ಕಾಯಬೇಕಾಗಿತ್ತು ಇವತ್ತು ರಾಜ್ಯ ಸರ್ಕಾರ, ಆದ್ರೆ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಇವತ್ತು ಇಡೀ ರಾಜ್ಯದ ಜನ ಸುಮಾರು ಆರೂವರೆಯಿಂದ ಏಳು ಕೋಟಿ ಏನ್ ಕನ್ನಡಿಗರಿದ್ದಾರೆ, ಇವತ್ತು ಈ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ಇವೇನೋ ಎರಡು ಮೂರು ಉಪಚುನಾವಣೆ ಗೆದ್ದ ಮಾತ್ರಕ್ಕೆ ಉಪಚುನಾವಣೆ ಗೆದ್ದಿದ್ದ ಮಾತ್ರಕ್ಕೆ ನೀವೇನೋ ನಾವು ಪವಾಡ ಮಾಡಿದ್ದೀವಿ ಅಂತ ತಾವು ತಿಳ್ಕೊಂಡಿದ್ದೀರಿ. ಆದ್ರೆ ನಿಜಕ್ಕೂ ಏನಾದ್ರೂ ನಿಮ್ಗೆ ಅಷ್ಟೊಂದು ನಿಮ್ಗೆ ಭರವಸೆ ಇದ್ರೆ ನಾಳೆ ಬೆಳಿಗ್ಗೆ ನೀವು ಈ ರಾಜ್ಯ ಈ ಒಂದು ಸರ್ಕಾರವನ್ನು ಡಿಸೈನ್ ಮಾಡಿ ಯಾವ್ದಾದ್ರು ಚುನಾವಣೆ ಹೋಗಿ ನಿಮ್ಗೆ ಗೊತ್ತಾಗ್ತದೆ. ಅದು ಬೇಡ. ಇವತ್ತೇನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಯಾವುದೇ ಒಂದು ಚುನಾವಣೆಯಲ್ಲೂ ಸಹ ಇವತ್ತು ನಿಮಗೆ ನಡೆಸಕ್ಕೆ ಯೋಗ್ಯತೆ ಇಲ್ಲ. ಯಾಕೆ ಅಂತಂದ್ರೆ ತಮಗ್ ಗೊತ್ತಿದೆ, ಇವತ್ತೇನಾದ್ರೂ ಚುನಾವಣೆ ನಡೆಸಿದ್ರೆ ತಮಗೆ ಗೊತ್ತಿದೆ ರಾಜ್ಯ ಸರ್ಕಾರದ ವಿರುದ್ಧ ಜನರ ಅಭಿಪ್ರಾಯ ಇದೆ ಅಂತೇಳಿ. ಹಾಗಾಗಿ ಇವತ್ತು ಇವತ್ತು ಏನು ಮಾನ್ಯ ಉಚ್ಚ ನ್ಯಾಯಾಲಯ ಇರ್ಬೋದು ಅಥವಾ ಎಲೆಕ್ಷನ್ ಕಮಿಷನರ್ ಇರ್ಬೋದು, ದಿನ ಛೀಮಾರಿ ಆಗ್ತಾ ಇದ್ದಾರೆ. ಆದ್ರೆ ನೀವು ಲೋಕಲ್ ಬಾಡಿ ಚುನಾವಣೆ ನಡೆಸಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ. ಹಾಗಾಗಿ ನಾನು ವಿಶೇಷವಾಗಿ ನಮ್ಮ ಪಕ್ಷದ ಎಲ್ಲ ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಮುಖಂಡರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಈ ರಾಜ್ಯ ಸರ್ಕಾರ ವಿರುದ್ಧ ಏನು ನಿಮ್ಮದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರತಿಯೊಂದು ವಾರ್ಡ್ ಮಟ್ಟದ ಕಚೇರಿಗಳೇನಿದ್ದಾವೆ, ಪ್ರತಿಯೊಂದು ವಾರ್ಡ್ ಮಟ್ಟದ ಕಚೇರಿಗಳಲ್ಲೂ ಸಹ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ನಿರಂತರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಹೋರಾಟವನ್ನ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನ.